बाप ठाकुर हैं या जाटव है?
बाप ठाकुर है।
तुम्हारे बाप
अब ना भैया देख मरिया ना भैया, अब ना भैया मेरा भैया, हम नहीं भैया।
ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಉತ್ತರ ಪ್ರದೇಶದಲ್ಲಿ ಜಾತಿ ಕ್ರೌರ್ಯ ಉತ್ತುಂಗದಲ್ಲಿರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಉತ್ತರ ಪ್ರದೇಶ ಮಾತ್ರ ಅಲ್ಲ, ಉತ್ತರ ಭಾರತದ ಸಾಕಷ್ಟು ರಾಜ್ಯಗಳಲ್ಲಿ ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ, ಇಲ್ಲಿ ಇಲ್ಲ ಅಂತಲ್ಲ, ಹೋಲಿಸಿದರೆ ಅಲ್ಲಿ ಅತಿ ಹೆಚ್ಚು ಜಾತಿ ಕ್ರೌರ್ಯ ನಡೀತಾ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ, ರಾಜಸ್ಥಾನ, ಹರಿಯಾಣ, ಮಧ್ಯಪ್ರದೇಶ ಈ ರಾಜ್ಯಗಳಿದಾವಲ್ಲ, ಇವು ಒಂದು ರೀತಿ ಅನಿಷ್ಟತನವನ್ನ ಇವತ್ತಿಗೂ ಸಹ, ನೀಚತನವನ್ನ ಇವತ್ತಿಗೂ ಸಹ ಮೈ ಮೇಲೆ ಹಾಕೊಂಡು ಅದನ್ನ ದೊಡ್ಡ ಕಿರೀಟದ ಹಾಗೆ ಹೊತ್ತುಕೊಂಡು ಓಡಾಡ್ತಿರ್ತವೆ. ಯಾವ ಅನೀತಿ, ಯಾವ ನೀಚತನ ಅಂದ್ರೆ ಜಾತಿವಾದ, ಜಾತಿ ವ್ಯವಸ್ಥೆ ಅನ್ನೋದನ್ನ ಅಷ್ಟು ಕೊಳಕುತನ ಅಲ್ಲಿನ ಜನರಲ್ಲಿ ಇವತ್ತಿಗೂ ಇದೆ. ಸೊ ಅದಕ್ಕೆ ಒಂದು ಸ್ಪೆಷಲ್ ಮತ್ತು ಇನ್ನೊಂದು ಘಟನೆ ಹೊರಗಡೆ ಬಂದಿದೆ, ಇನ್ನೊಂದು ಟ್ರೈಲರ್ ಹೊರಗಡೆ ಬಂದಿದೆ. ಅದನ್ನು ನೀವು ಎರಡು ರೀತಿ ನೋಡಬಹುದು. ಒಂದು, ಐದು ಸಾವಿರ ವರ್ಷಗಳಿಂದ ನಡ್ಕೊಂಡು ಬರ್ತಿರುವಂತಹ ಕ್ರೌರ್ಯದ ಮುಂದುವರಿದ ಭಾಗವಾಗಿಯೂ ನೋಡಬಹುದು. ಆದರೆ ಅದಕ್ಕೆ ಸಿಕ್ಕಿರುವಂತಹ ಒಂದಷ್ಟು ಏನು ಕಾನೂನಾತ್ಮಕ ರಕ್ಷಣೆಗಳಿದಾವಲ್ಲ ಜಾತಿ ಕ್ರೌರ್ಯದ ವಿರುದ್ಧ, ಅದನ್ನ ತೊಡೆದು ಹಾಕಿ ಹಿಂದೂ ರಾಷ್ಟ್ರ ಆದರೆ ಏನಾಗುತ್ತೆ ಈ ದೇಶ ಅನ್ನೋದಕ್ಕೆ ಒಂದು ಟ್ರೈಲರ್ ಆಗಿಯೂ ಸಹ ಇದನ್ನ ನೋಡಬಹುದು. ಸೊ ಏನಿದು ಘಟನೆ ಅಂದ್ರೆ, ದಲಿತರು ತರಕಾರಿ ಮಾರೋದು ಸಹ ಸಾಧ್ಯ ಇಲ್ಲ ಉತ್ತರ ಪ್ರದೇಶದಲ್ಲಿ, ಸಾಧ್ಯ ಇಲ್ಲ. ಹೋಟೆಲ್ ಇಟ್ರೆ ದಲಿತರ ಹೋಟೆಲ್ಗೆ ಯಾರು ಹೋಗೋದಿಲ್ಲ, ಅಂಗಡಿ ಇಟ್ರೆ ಯಾರು ಹೋಗೋದಿಲ್ಲ. ದಲಿತರು ಹೋದ್ರು ಸಹ ಮೇಲ್ಜಾತಿ ಅಂತ ಕರೆಸ್ಕೊಳ್ಳುವವರು ಕೊಟ್ಟಷ್ಟೇ ದುಡ್ಡು ಕೊಟ್ಟರು ಸಹ ಅವರಿಗೆ ಸಪರೇಟ್ ಲೋಟ, ಪ್ಲೇಟು ಅದು ಇದು ಕೊಟ್ಟು ಕೆಲವು ಹೋಟ್ಲುಗಳಲ್ಲಿ ಮೂಲೆಯಲ್ಲಿ ಕೂರಿಸೋ ವ್ಯವಸ್ಥೆ ಒಂದಿರ್ತದೆ. ಅಷ್ಟು ದೊಡ್ಡತನ ತೋರಿಸ್ತಾರೆ, ಮೂಲೆಯಲ್ಲಿ ಕೂತ್ಕೊಂಡು, ಚೇರ್ ಮೇಲೆಲ್ಲ ಕೂತ್ಕೋಬಾರ್ದು, ಮೂಲೆಯಲ್ಲಿ. ಆ ಇನ್ನು ಕೆಲವು ಕಡೆ ಬರಂಗೇ ಇಲ್ಲ, ಬರಂಗೇ ಇಲ್ಲ ನೀವು, ಆ ಮಟ್ಟಕ್ಕಿರ್ತದೆ. ಅದೇ ರೀತಿ ಇವರು ವ್ಯಾಪಾರ ಮಾಡಿದ್ರು ಸಹ ಇವ್ರಿಗೇನು ಸಹ ಸ್ಪಂದನೆ ಸಿಗಲ್ಲ. ಅಂತಹದೇ ಒಂದು ಘಟನೆ ಅಂದ್ರೆ, ತರಕಾರಿ ಮಾರಿಕೊಂಡು ಹೋದಂತಹ ದಲಿತನ ಮೇಲೆ ಜಾತಿ ಕೇಳಿ, ನೀನು ಠಾಕೂರ ಜಾಠವ ಅಂತ ಕೇಳಿ ಹಲ್ಲೆ ಮಾಡಿರುವಂತಹ ಘಟನೆ ವಿಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸೊ ಏನದು ಘಟನೆ, ಏನೆಲ್ಲ ನಡೀತು ಮತ್ತು ಪೊಲೀಸರು ಏನು ಹೇಳ್ತಿದ್ದಾರೆ ಇದರ ಬಗ್ಗೆ, ಅದರ ವಿವರಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಉತ್ತರ ಪ್ರದೇಶದಲ್ಲಿ ಶಹಜಹಾನ್ಪುರ್ ಅನ್ನುವಂತಹ ಒಂದು ಜಿಲ್ಲೆ, ಆ ಜಿಲ್ಲೆಯಲ್ಲಿದ್ದಂತಹ ಪೇನಾಪುಸೂರ್ ಅನ್ನುವಂತಹ ಒಂದು ಗ್ರಾಮ, ಆ ಗ್ರಾಮದಲ್ಲಿ ದಲಿತನೊಬ್ಬ ಪಾಪ ಅಚಲ್ ಕುಮಾರ್ ಅಂತ ಆತ ತರಕಾರಿ ಮಾರ್ಕೊಂಡು ಬಂದಿದ್ದಾನೆ. ಆ ಗ್ರಾಮಕ್ಕೆ ಬರಬಾರ್ದು ಅನ್ನೋದು ಅವನ ಗಮನಕ್ಕೆ ಗೊತ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ, ಹಾದಿ ತಪ್ಪಿ ಬಂದ್ನೋ ಗೊತ್ತಿಲ್ಲ, ಅಂಥ ನೀಚ ಜಾತಿ ಕ್ರಿಮಿಗಳು ಅಲ್ಲಿದ್ದಾವೆ ಅಂತ ಗೊತ್ತಿಲ್ಲದೆ ಬಂದಿದ್ನೋ ಗೊತ್ತಿಲ್ಲ. ಒಟ್ನಲ್ಲಿ ಆ ಗ್ರಾಮಕ್ಕೆ ಸೈಕಲಲ್ಲಿ ತರಕಾರಿ ಮಾರ್ಕೊಂಡು ಬಂದಿದ್ದಾನೆ.
बाप कौन? बाप ठाकुर है या जाटव है?
बाप ठाकुर है अब ना भैया देख मरिया ना भैया, अब ना भैया मेरा
तुम्हारे बाप बाप
भैया मेरा
घुस गया
ना भैया, हम नहीं
ಅಲ್ಲಿಗೆ ಬಂದವನನ್ನ ಅಡ್ಡಗಟ್ಟಿರುವಂತಹ ಆರು ಏಳು ಜನ ಜಾತಿವಾದಿ ಕ್ರಿಮಿಗಳು ಅವನ ಜಾತಿಯನ್ನ ಕೇಳಿದ್ದಾರೆ. ನೀನು ಠಾಕೂರ ಜಾಠವ ಎರಡರಲ್ಲೊಂದಾಗಿದ್ರೆ ಮಾತ್ರನೇ ಇವರ ಪ್ರಕಾರ ಅವನು ಮಾರುವ ತರಕಾರಿಯನ್ನ ಯಾರಾದರೂ ಕೊಂಡ್ಕೊಳ್ಳಬಹುದು. ಅವನು ಅಸ್ಪೃಶ್ಯ, ಅಸ್ಪೃಶ್ಯನ ಕೈಯಿಂದ ಮಾರಾಟವಾದಂತಹ ತರಕಾರಿಯನ್ನ ಕೊಂಡುಕೊಂಡು ತಿಂದುಬಿಟ್ರೆ ಅವರು ಅಪವಿತ್ರ ಆಗೋಗಲ್ವಾ, ಮೈಲಿಗೆ ಆಗೋಗೋದಿಲ್ವಾ? ಆ ಭಯ ಪಾಪ ಇವ್ರಿಗೆ. ಹಿಂದುತ್ವ ಅಲ್ವಾ, ಹಿಂದೂ ಧರ್ಮ ಅಲ್ವಾ, ಅಲ್ಲಿ ಜಾತಿ ತುಂಬಾ ಮುಖ್ಯ ಆಗುತ್ತೆ. ಜಾತಿನೇ ಮುಖ್ಯ ಆಗೋದು, ತುಂಬಾ ಮುಖ್ಯ ಅಲ್ಲ, ಅದೇ ಮುಖ್ಯ ಅವ್ರಿಗೆ. ಅವನನ್ನು ಕೇಳಿದ್ದಾರೆ, ಪಾಪ ಅವನು ಹೆದರ್ಕೊಂಡು ನಾನು ಠಾಕೂರ್ ಅಂತ ಹೇಳ್ತಾ ಇದ್ದಾನೆ. ವಿಡಿಯೋದಲ್ಲಿ ಗಮನಿಸ್ಬೋದು, ಠಾಕೂರ್ ಅಂತ ಹೇಳ್ತಾನೆ. ಬಟ್ ಅವ್ರಿಗೆ ಗೊತ್ತಾಗತ್ತೆ, ಹಳ್ಳಿಗಳಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ ಜಾತಿಗಳು. ಪಟ್ಟಣದಲ್ಲಾದ್ರೆ ಸ್ವಲ್ಪ, ನಗರಗಳಲ್ಲಾದ್ರೆ ಇನ್ನೂ ಸ್ವಲ್ಪ ಗೊತ್ತಾಗದೇ ಇರೋ ಸಾಧ್ಯತೆಗಳು ಹೆಚ್ಚಿರ್ತವೆ. ಇಲ್ಲೂ ಗೊತ್ತಾಗ್ಬಿಡ್ತವೆ. ಈ ನೀವು ಗೌರ್ಮೆಂಟ್ ಆಸ್ಪೆ ಆಫೀಸ್ಗಳಿಗೆ ಹೋಗಿ, ಸರ್ಕಾರಿ ಕಚೇರಿಗಳಿಗೆ ಹೋಗ್ರಿ, ಯಾರನ್ನಾದ್ರೂ ಕೂರ್ ಕರೆದ್ಬಿಟ್ಟು ಬನ್ನಿ ಇಲ್ಲಿ ನಿಮ್ ಜೊತೆ ಕೆಲಸ ಮಾಡ್ತಾರಲ್ಲ, ಅವ್ ಅವ್ರ ಜಾತಿ ಏನು ಅಂತ ಕೇಳಿ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಹೇಳ್ತಾರೆ. ಅವರನ್ನ ಹೇಗೆ ಟ್ರೀಟ್ ಮಾಡಬೇಕು, ಹೇಗೆ ಹಿಂಸಿಸ್ಬೇಕು ಹಾಗೆಲ್ಲ ಹಿಂಸಿಸ್ತಾ ಇರ್ತಾರೆ. ಇನ್ನು ಹಳ್ಳಿಗಳಲ್ಲಿ ಗೊತ್ತಾಗಲ್ವಾ, ಈ ಇವನು ಪಾಪ ತಪ್ಪಿಸ್ಕೊಳ್ಳೋದಕ್ಕೆ ಠಾಕೂರ್ ಅಂದ ತಕ್ಷಣ ಬಿಟ್ಟು ಬಿಡ್ತಾರ? ಬಿತ್ತಲ್ಲ, ದೊಣ್ಣೆಯಿಂದ ಏಟು, ದೊಣ್ಣೆಯಿಂದ ಹೊಡೆದು ಓಡಿಸಿದ್ದಾರೆ. ಪಾಪ ಅವನು ಲಬೋ ಲಬೋ ಅಂತ ಬಾಯಿ ಬಡ್ಕೊಳ್ತಿದ್ದಾನೆ, ಅಳ್ತಾ ಹೋಗ್ತಿದ್ದಾನೆ. ನೋಡಿ ಒಂದ್ಸಲ ಕ್ರೌರ್ಯನ ಮತ್ತೊಮ್ಮೆ. ಸೊ ನೋಡಿದ್ರಲ್ಲ ಎಂಥ ನೀಚರು ಈ ಜನ ಅಂತ. ಇದಕ್ಕೆ ಹೆಸರು ಇವ್ರದ್ದು ಹಿಂದುತ್ವ ಅನ್ನೋದು. ಅಲ್ಲೊಬ್ಬ ಕೇಸರಿ ಶಾಲ ಹಾಕೊಂಡು ವಿಡಿಯೋ ಬೇರೆ ಮಾಡ್ತಾವನೆ. ಸೊ ಯಾರೋ ಬೇರೆಯವರು ಈ ಕಡೆ ಆಂಗಲ್ ಇಂದ ಅದನ್ನ ವಿಡಿಯೋ ಮಾಡಿದರೆ ಅದು ವೈರಲ್ ಆಗಿದೆ. ವೈರಲ್ ಆದ ನಂತರ ಪೊಲೀಸರ ಗಮನಕ್ಕೂ ಬಂದಿದೆ. ಪೊಲೀಸರ ಗಮನಕ್ಕೆ ಬಂದ ನಂತರ ಮೂರು ಜನನ್ನೇನೋ ಬಂಧಿಸಿದಾರಂತೆ, ವಿಚಾರಣೆ ನಡೆಸ್ತಿದಾರಂತೆ. ಹಾಗಂತ ಪೊಲೀಸರು ಹೇಳ್ತಾ ಇದ್ದಾರೆ.
क्षेत्र में पैना बुजुर्ग गांव में एक पैना खुर्द के निवासी हैं अचल कुमार, उनके साथ मारपीट की गई थी। उन्होंने एक तहरीर दी है जिसमें उन्होंने अपने ही गांव के अजीत और तीन पैना खुर्द के जो लोग हैं उनको नामित किया है। उनकी तहरीर के आधार पर अभियोग पंजीकृत कर कर अग्रिम विधिक कार्रवाई की जा रही है। इसमें चार सौ तैंतालीस बटा पच्चीस थाना सिंधौली पर अभियोग पंजीकृत किया।
ಇವರ ವಿಚಾರಣೆ, ಇವರ ಕ್ರಮ ನಮಗ್ ಗೊತ್ತಿರೋದೇನೆ, ಶತಮಾನಗಳಿಂದ ನೋಡ್ಕೊಂಡು ಬರ್ತಿದೀವಿ. ಇಂತಹ ಕೃತ್ಯಗಳಲ್ಲಿ ಯಾವ ಕ್ರಮ ವಹಿಸ್ತಾರೆ ಅಂತ ಅಲ್ಲಿ ಹೋಗಿ ಶಾಂತಿ ಸಭೆ ಅನ್ನುವ ಹೆಸರಿನಲ್ಲಿ ದಲಿತರನ್ನೇ ಕ್ಷಮೆ ಕೇಳಿಸಿ ಅಥವಾ ದಲಿತರಿಗೆ ಎಚ್ಚರಿಕೆ ಕೊಟ್ಟು ಬರ್ತಾರೆ ಈ ಪೊಲೀಸರು, ಅಧಿಕಾರಿಗಳು ಸಾಕಷ್ಟು ಸಂದರ್ಭಗಳಲ್ಲಿ. ನೀನೇನಕ್ಕಯ್ಯ ಮಾರಕ್ ಹೋಗಿದ್ದೆ, ನೀನು ಮುಟ್ಟಿದ್ದು ತರಕಾರಿನ ಬೇರೆಯವ್ರು ಮುಟ್ಟಕ್ಕಾಗತ್ತಾ ಅನ್ನುವ ಮಟ್ಟಕ್ಕೆ ಹೋಗುವಷ್ಟು ನೀಚತನ ಸರ್ಕಾರಿ ಅಧಿಕಾರಿಗಳಲ್ಲೇ ಇದ್ದರು ಇರುತ್ತೆ. ಆ ಕೆಲಸವನ್ನೇ ಮಾಡ್ತಾರೆ ಅವರು. ಇವ್ರನ್ನೇ ಎತ್ತಾಕೊಂಡೋಗಿ ಜೈಲಿಗೆ ಹಾಕಿ, ಏಯ್ ನೀನೆಂತ ಜಾತಿವಾದಿ, ಸಂವಿಧಾನ ವಿರೋಧಿ, ನೀನು ಈ ದೇಶದ ಸಂವಿಧಾನದ ವಿರುದ್ಧ, ಕಾನೂನಿನ ವಿರುದ್ಧ ನಡ್ಕೊಂಡಿದ್ದೀರಾ, ನಿಮ್ಮನ್ನೆಲ್ಲ ಬಿಟ್ಬಿಡ್ತೀವ ನಾವು ಅಂತ ಜೈಲ್ಗೆ ಹಾಕ್ತಾರೆ. ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಹೊಡೆದು ಸಾಯಿಸಿದ್ರೇನೆ ಜೈಲಿಗೆ ಹಾಕಲ್ಲ ನೆಟ್ಟಿಗೆ, ಇನ್ನು ಇದಕ್ಕಾಗ್ತಾರ? ಕರ್ನಾಟಕದಲ್ಲೇ ನೋಡಿಲ್ವಾ, ಕಂಬಾಲಪಲ್ಲಿ ಪಾಪ ಇಡೀ ಕುಟುಂಬನ ಸುಟ್ಟು ಬೂದಿ ಮಾಡಿ ಹಾಕಿದ್ರು, ಎಲ್ಲರೂ ನಿರ್ದೋಷಿಗಳು ಅಂತ ಬಿಡುಗಡೆ ಆದ್ರು, ನಿರ್ದೋಷಿಗಳು. ಅದೇ ಬಾಳು ಇವ್ರದೆಲ್ಲ. ಇನ್ನು ಇದು ಉತ್ತರ ಪ್ರದೇಶ. ಇಲ್ಲಿ ಮುಸ್ಲಿಮರು ಕೆಮ್ಮಿದ್ರು, ಜೋರ ಕೆಮ್ಮಿ ಪಕ್ಕದ ಮನೆಯವರು ಅವರು ಬೇಕು ಅಂತ ಕೆಮ್ತಿದ್ದಾರೆ, ನಮಗೆ ರೋಗ ಅಂಟಿಸೋದಕ್ಕೆ ಕೆಮ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ರೆ ಅದನ್ನ ಸೀರಿಯಸ್ ಕಂಪ್ಲೇಂಟ್ ಆಗಿ ತಗೊಂಡು ಬೇಕಾದ್ರೆ ಆ ಮನೇನ ಬುಲ್ಡೋಸರ್ ಮಾಡಿ ಉರುಳಿಸ್ಬಿಡ್ತಾರೆ. ಅಷ್ಟು ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಯೋಗಿ ಆದಿತ್ಯನಾಥ್ ಸರ್ಕಾರ ಮುಸ್ಲಿಮರ ವಿರುದ್ಧ. ಒಂದೇ ಒಂದು ಸಣ್ಣ ರೀಸನ್ ಸಿಕ್ಕರೆ ಸಾಕು, ಮನೆ ಮೇಲೆ ಬುಲ್ಡೋಸರ್ ಹತ್ತಿಸಿ ಇಡೀ ಕುಟುಂಬ ಬೀದಿ ಪಾಲು, ಅವನ ಯಾವನಾದರೂ ಒಬ್ಬ ಜೈಲ್ ಪಾಲು. ಇದಕ್ಕೆ ಈ ಜಾತಿವಾದಿ ಕ್ರಿಮಿಗಳು ಹೀಗೆ ಹೊಡಿತಾ ಇದಾರಲ್ಲ, ತರಕಾರಿ ಮಾರೋದು ಸಹ ತಪ್ಪು ಅನ್ನೋ ರೀತಿಯಲ್ಲಿ ಹೊಡಿತಾ ಇದಾರಲ್ಲ, ಈ ಜಾತಿವಾದಿಗಳ ಮನೆ ಮೇಲೆ ಬುಲ್ಡೋಸರ್ ಹತ್ತಿಸ್ತಾರ? ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಹಿಂದುತ್ವದ ಪ್ರಕಾರ, ಹಿಂದೂ ರಾಷ್ಟ್ರದ ಪ್ರಕಾರ ಅವನನ್ನು ಹೊಡೆದಿದ್ದು ಸರಿ ಸರಿ. ಮನುಸ್ಮೃತಿಯಲ್ಲಿ ಅದನ್ನೇ ಹೇಳೋದು. ಯಾವನ ಹಕ್ಕು ಕೊಟ್ಟ ಅಸ್ಪೃಶ್ಯನಿಗೆ ತರಕಾರಿ ಮಾರೋದು? ಅಸ್ಪೃಶ್ಯ ಇರೋದೇನಕ್ಕೆ? ಮೇಲ್ಜಾತಿಯವರ ಸೇವೆ ಮಾಡೋದಕ್ಕೆ, ಅವರ ಕಕ್ಕಸು ಬಳಿಯೋದಕ್ಕೆ, ಅವರ ಕೊಚ್ಚೆ ಎತ್ತೋದಕ್ಕೆ, ಅವರ ಕಸ ಗುಡಿಸೋದಕ್ಕೆ, ಅವರು ಕೊಟ್ಟು ಕೊಡುವಂತಹ ತಂಗಳನ್ನ ತಿಂದು ಎಲ್ಲೋ ಊರಾಚೆ ನಾಯಿಗಳ ತರ ಬದುಕಿರೋದಕ್ಕೆ. ಅದು ಮನುಸ್ಮೃತಿಯ ಹೇಳುವ ಮನುಸ್ಮೃತಿ ಹೇಳುವಂತಹ ವಿಚಾರ. ಅದನ್ನೇ ಇವರು ಹಿಂದೂ ರಾಷ್ಟ್ರ ಮಾಡಬೇಕು, ಮನುಸ್ಮೃತಿಯನ್ನ ನಾವು ಸಂವಿಧಾನವನ್ನು ಸ್ವೀಕರಿಸಬೇಕು ಅಂತ ಹೇಳೋದು, ಅದನ್ನೇ ಇವರು ಹೇಳೋದು. ಸೊ ಆ ಮೂಲಕ ನಾವು ಒಂದು ಹಳೆ ಕಾಲದ ಹಿಂದೂ ರಾಷ್ಟ್ರವನ್ನು ಸ್ಥಾಪನೆ ಮಾಡ್ತೀವಿ. ನಮಗೆ ಬೇಕಾದಷ್ಟು ಗುಲಾಮರು ಈಸಿಯಾಗಿ ಸಿಗ್ತಾರೆ. ಇದು ಲೆಕ್ಕಾಚಾರ. ಆ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಇದು ಆಗಿರುವಂಥದ್ದು.
ಇದಾಗಿರುವಂತಹದ್ದು. ಸೊ ಇದಿಷ್ಟು ಉತ್ತರ ಪ್ರದೇಶದಲ್ಲಿ ನಡೆದಿರುವಂತಹ ಇನ್ನೊಂದು ಕ್ರೌರ್ಯದ ಘಟನೆ. ದಲಿತರ ಮೇಲೆ ಯಾವ ಮಟ್ಟಕ್ಕೆ ನಡೆಯುತ್ತೆ ಆದಿತ್ಯನಾಥ್ ಸರ್ಕಾರ ಆಡಳಿತದಲ್ಲಿ, ಬಿಜೆಪಿ ಆಡಳಿತದಲ್ಲಿ. ಸಮಾಜವಾದಿ ಪಕ್ಷ ಇದ್ದರೇನೆ ದಲಿತರ ಮೇಲೆ ಹಲ್ಲೆಗಳಾಗ್ತವೆ, ಕಾಂಗ್ರೆಸ್ ಸರ್ಕಾರ ಇದ್ರೇನೆ ಆಗತ್ತೆ ಅಂದಮೇಲೆ ಬಿಜೆಪಿ ಇದ್ರೆ ಆಗಲ್ವಾ? ಹಿಂದೂ ರಾಷ್ಟ್ರ ಮಾಡ್ತೀನಿ ಅನ್ನೋರು ಇದ್ರೆ ಆಗಲ್ವಾ? ಅದರ ಭಾಗ ಇದು. ಹಾಗೆ ಆಗತ್ತೆ, ಹತ್ತು ಪಟ್ಟು ಹೆಚ್ಚಾಗತ್ತೆ, ಅದರ ಭಾಗ ಇದು. ಅದರ ವಿವರಗಳು ಇಷ್ಟು. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.